ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 120 ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಮನೆಗೆ ಫೋನ್ ಮಾಡಿ, ಇವತ್ತು ಅಪ್ಪ ತುಂಬ ಬೇಸರದಲ್ಲಿರುತ್ತಾರೆ, ಮನೆಗೋಗಿ ಅಪ್ಪನ ಜೊತೆ ಇರಿ, ನಾನು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ನನ್ನ ಕೆಲಸ ಇನ್ನೂ ಸ್ವಲ್ಪ ದಿನದಲ್ಲಿ ಮುಗಿಯುತ್ತೆ, ಆದಷ್ಟು ಬೇಗ ಬರ್ತೀನಿ ಎಂದು. ಪಾಪ ಡ್ಯಾಡಿ ಇವತ್ತು ಮಾಮ್ನ ಎಷ್ಟು ನೆನಪು ಮಾಡ್ಕೊಳ್ತಾರೋ ಎಂದವನ ಕಣ್ಣಲ್ಲಿ ಸಣ್ಣ ನೀರಿನ ಪಸೆ ಇತ್ತು. ಇವತ್ತು ಮಾಮ್ ಎದ್ದಿದ್ರೆ ಎಷ್ಟು ಖುಷಿಯಾಗಿರೋರು, ಇಂದು ನಾನು ಅವರೆಲ್ಲ ಅದೆಷ್ಟು ಖುಷಿಯಾಗಿರ್ಬೋದಿತ್ತು. ನಮ್ಮ ಮಾಮ್ ಇರೋವರೆಗೂ ನನಗೆ ಯಾರ ಬೆಲೆನೂ ಗೊತ್ತಾಗಲಿಲ್ಲ, ಆದರೆ ಈಗ ಎಲ್ಲರೂ ನನಗೆ ಬೇಕು ಅನ್ನಿಸ್ತಿದೆ, ಆದರೆ ಈಗ ಯಾರೂ ನನ್ನ ಜೊತೆಗೆ ಇಲ್ಲ ಎಂದವನು, ಇಂದು ನೀನಾದರೂ ನನ್ನ ನೋವನ್ನು ಅರ್ಥ ಮಾಡಿಕೊಂಡು ಬಂದುಬಿಡೆ ಆದಷ್ಟು ಬೇಗ, ನನಗೂ ಈ ಒಂಟಿ ಜೀವನ ಸಾಕಾಗಿದೆ, ನಿಜಕ್ಕೂ ಈ ಲೈಫ್ ತುಂಬ ಬೋರಾಗಿದೆ ಕಣೆ, ನನಗೆ ನನ್ನ ಪ್ರೀತಿಸೋ ಜೀವ ಬೇಕು ಕಣೆ, ಪ್ಲೀಸ್ ಎಂದವನು ಸೀದಾ ಮನೆಗೆ ಹೋದವನು ನೀರಿನ ಕೆಳಗೆ ನಿಂತವನು ಸ್ವಲ್ಪ ಮನಸ್ಸಿಗೆ ಸಮಾಧಾನ ತಂದುಕೊಂಡ. ಮುಂದೆ ಈತ ಇಂದು ಇವತ್ತು ಸ್ವರ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಇಷ್ಟವಾದ ತಿಂಡಿ ಊಟ ಮಾಡಿದವಳಿಗೆ ಅತಿಯಾಗಿ ಕಾಡಿದ್ದು ಸ್ವರ್ಣ ಅವರ ಪ್ರೀತಿ, ತಾಯಿ ಇಲ್ಲದ ತನಗೆ ಸಿಕ್ಕ ಮತ್ತೊಂದು ಜೀವ ಎಂದು ತಿಳಿದವಳಿಗೆ ತಾನು ಅವರು ಸತ್ತಾಗ ಹೋಗೋಕೆ ಆಗಲಿಲ್ಲ ಎನ್ನುವ ಫೀಲು ಯಾವಾಗಲೂ ಅವಳನ್ನ ಕಾಡೋದು. ಇನ್ನೊಂದು ಕಡೆ ಇದಕ್ಕೆಲ್ಲ ಕಾರಣ ಒಂದು ರೀತಿನಲ್ಲಿ ನಾನೇ ಅನ್ನೋದು ತುಂಬ ಕಾಡೋದು. ಅವರ ಒಂದು ಪುಟ್ಟ ಫೋಟೋ ನೋಡುತ್ತಾ, ಅಮ್ಮ ಎಲ್ಲೇ ಇದ್ದರೂ ನೀವು ತುಂಬ ಖುಷಿಯಾಗಿರ್ತೀರ ಅಂತ ನಂಬಿದ್ದೀನಿ, ಯಾಕಂದರೆ ನೀವು ಎಲ್ಲರ ಮನಸ್ಸನ್ನು ಅರ್ಥ ಮಾಡ್ಕೊಂಡ ಹಾಗೆ ಬಹುಶಃ ಯಾರೂ ನಿಮ್ಮನ್ನು ಅರ್ಥ ಮಾಡ್ಕೊಂಡಿರಲಿಲ್ಲ, ಎಲ್ಲರ ಮನಸ್ಸನ್ನು ಅವರ ಹತ್ರ ಹೋಗೋದಿದ್ರು ಓದುತ್ತಿದ್ರಿ, ಹಾಗೆ ಎಲ್ಲರನ್ನೂ ಕಾಳಜಿ ಮಾಡ್ತಿದ್ರಿ ಎಂದು ಅಡುಗೆ ಮಾಡುವ ಹುಡುಗಿ ಎಲ್ಲ ಅಡುಗೆ ಮಾಡಿದವಳು ಎಲ್ಲ ಸ್ವಲ್ಪ ಸ್ವಲ್ಪ ಊಟನ ತಗೊಂಡು ಪ್ಲೇಟ್ಗೆ ಇಟ್ಟು ಟೆರೆಸ್ ಮೇಲೆ ಹೋಗಿ ಇಟ್ಟು, ನನ್ನ ತಪ್ಪಿದ್ರೆ ನನ್ನ ಕ್ಷಮಿಸಿ ಅಮ್ಮ ಎಂದು ಕಣ್ಣು ತುಂಬಿಕೊಂಡವಳು ನಿಂತಲ್ಲೇ, ಇವತ್ತು ದೈಹಿಕವಾಗಿ ನಮ್ಮ ಜೊತೆ ಇಲ್ಲ, ಆದರೆ ಯಾವತ್ತೂ ನನ್ನ ಮನಸ್ಸಲ್ಲಿ ನೀವು ಅಮ್ಮನ ಸ್ಥಾನ ಕೊಟ್ಟ ಆದರ್ಶ ಅತ್ತೆ, thanks ಅತ್ತೆ, ಈ ಪ್ರೀತಿನ ನಾನು ಈ ಜೀವನ ಇರುವವರೆಗೂ ಮರೆಯಲ್ಲ ಎಂದು ಕೈ ಮುಗಿದು ಒಂದು ಗ್ಲಾಸ್ ನೀರು ಕೂಡ ಇಟ್ಟವಳು ಅಲ್ಲಿಂದ ಬೇಸರದಲ್ಲೇ ಹೋಗ್ತಾಳೆ. ಹಾಗೆ ತುಸು ಬೇಸರದಲ್ಲಿ ಕೂತವಳು ಇಷ್ಟು ದಿನ ತನ್ನ ಅತ್ತೆ ಹುಟ್ಟಿದ ದಿನ, ಅವರ ಪುಣ್ಯ ತಿಥಿ ದಿನ ಮಕ್ಕಳಿಗೆ ಬಟ್ಟೆ ಊಟ ಕೊಟ್ಟು ಬರ್ತಿದ್ಲು ಹಿಂದು. ಇವತ್ತು ಅದನ್ನೇ ಮಾಡಿ ಬಂದಿದ್ಲು. ಈಗ ಅವರದೇ ಯೋಚನೆಯಲ್ಲಿ ಕೂತಿದ್ಲು ಹುಡುಗಿ. ಇತ್ತ ಅಗಸ್ತ್ಯ ಕೂಡ ತನ್ನ ತಾಯಿ ನೆನೆದವನು ಇಂದು ಟೆರೆಸ್ ಮೇಲೆ ಊಟ ಇಟ್ಟು ಬಂದಿದ್ದು ನೋಡಿದವನಿಗೆ ಗೊತ್ತಾಗಿತ್ತು, ತಮ್ಮ ಸಂಪ್ರದಾಯದಲ್ಲಿ ಹೀಗೆ ಅವ್ರಿಗೆ ಇಷ್ಟವಾದ ಊಟ ಮಾಡಿ ಅವರ ಹೆಸರು ಹೇಳಿ ಇಟ್ಟರೆ ಯಾವುದೋ ಒಂದು ರೂಪದಲ್ಲಿ ಬಂದು ಅದನ್ನು ಅವರು ಬಂದು ಸ್ವೀಕಾರ ಮಾಡ್ತಾರೆ ಎಂದು. ಅವನು ಕೂಡ ತನ್ನ ವಾಲೆಟ್ನಲ್ಲಿ ಇದ್ದ ತನ್ನ ಅಮ್ಮನಿಗೆ ಹ್ಯಾಪಿ ಬರ್ಡೇ ಅಮ್ಮ, ನೀನಿದ್ದಾಗ ನಿನ್ನ ಮುಂದೆ ಒಂದು ದಿನಕ್ಕೂ ಹೇಳಿಲ್ಲ, ಆದರೆ ಈಗ ಹೇಳ್ತಿದ್ದೀನಿ, ಆದರೂ ನೀವಿಲ್ಲ ಎಂದವನು ಕಣ್ಣು ತುಂಬಿ ಮಿಸ್ you mom ಎಂದ. ಅವನಿಗೆ ಯಾಕೋ ತನ್ನ ತಾಯಿ ಅತಿಯಾಗಿ ಕಾಡುತ್ತಿದ್ರಿಂದ ಸೀದಾ ಇಂದು ಮನೆಗೆ ಬಂದವನು ಸೀದಾ ಇಂದು ರೂಮ್ಗೆ ಹೋಗ್ತಾನೆ. ಈಗಾಗಲೇ ಗುಣ ಅಗಸ್ತ್ಯನ ಬಗ್ಗೆ ಮನೆ ಕೆಲಸದವರಿಗೆ ಹೇಳಿದ್ರಿಂದ ಅವರು ಏನೂ ಮಾತಾಡಲಿಲ್ಲ. ಅಗಸ್ತ್ಯ ಒಮ್ಮೆ ಎತ್ತಲ ಯೋಚಿಸುತ್ತಾ ಕಣ್ಣು ತುಂಬಿ ಕೂತಿರುವ ಹುಡುಗಿ ಕೈಯಲ್ಲಿ ಅವನ ತಾಯಿ ಫೋಟೋ ಇರೋದು ನೋಡಿದ ಅಗಸ್ತ್ಯ ಸೀದಾ ಹೋದವನು ಅವಳ ಮಡಿಲಿಗೆ ತಲೆ ಇಟ್ಟ. ಅವಳ ಮಡಿಲು ಭಾರ ಎನಿಸಿದಾಗಲೇ ಹುಡುಗಿ ಎಚ್ಚೆತ್ತಿದ್ದು. ಇಂದು ಒಮ್ಮೆ ತನ್ನ ಮಡಿಲಿನ ಕಡೆ ನೋಡಿದ್ರೆ ಅಗಸ್ತ್ಯ ತಲೆ ಇಟ್ಟವನು ಅವಳ ಕೈಯಲ್ಲಿರುವ ತನ್ನ ತಾಯಿ ಫೋಟೋ ಮೇಲೆ ಬೆರಳಾಡಿಸಿದವನ ಕಣ್ಣೀರು ಇಂದು ಕೈ ಸೋಕಿತು. ಇಂದು ಒಮ್ಮೆ ಅಗಸ್ತ್ಯನ ಮುಖ ನೋಡಿದ್ಲು. ಅವನ ಮುಖ ಎಲ್ಲ ರೆಡ್ ಆಗಿತ್ತು. ಈಗಾಗಲೇ ಅವನು ಅತ್ತು ಬಂದಿದ್ದಾನೆ ಅನ್ನೋದಕ್ಕೆ ಅವನ ಕಿವಿ ಮುಖವೆಲ್ಲ ರೆಡ್ ಆಗಿರೋದೇ ಸಾಕ್ಷಿ. ಎಂದುಗೆ ಅವನು ಸೈಲೆಂಟ್ ಆಗಿ ದುಃಖ ಪಡೆದು ನೋಡೋಕ್ಕಾಗಲಿಲ್ಲ. ತನಗೆ ಅರಿವಿರದಂತೆ ಅವಳ ಕೈ ಅವನ ತಲೆ ಸವರಿದ ತಕ್ಷಣ ಅಗಸ್ತ್ಯ ಅವಳ ಕೈ ಹಿಡಿದು ತನ್ನ ಕೆನ್ನೆಗೆ ಹೊತ್ತಿ ಹಿಡಿದವನ ಕಣ್ಣೀರು ಹುಡುಗಿ ಕೈ ಸೋಕಿತು. ಇಂದು ಅವನ ದುಃಖನ ನೋಡೋಕ್ಕಾಗದೆ ಮನದಲ್ಲೇ ಇದ್ದಾಗ ಅಮ್ಮನ ಪ್ರೀತಿ ಬಗ್ಗೆ ತಿಳ್ಕೋಬೇಕಿತ್ತು ನೀವು. ಈಗ ಅವರಿಲ್ಲದೆ ಇದ್ದಾಗ ನೋವು ಪಟ್ರೆ ಅವರು ಬರ್ತಾರಾ ಎಂದವಳ ಕಣ್ಣೀರು ಕೂಡ ನೆಲ ಸೋಕಿತು. ಇಬ್ಬರು ಮೌನವಾಗಿ ಸ್ವರ್ಣವನ್ನ ನೆನೆದು ಕೂತಿದ್ರು. ಅಷ್ಟೊತ್ತಿಗೆ ಮನೆ ಕೆಲಸ ಹೆಂಗಸು ಬಂದು ಡೋರ್ ಬಡಿದು ಹೊರಗೆ ನಿಂತರು. ಇಬ್ಬರು ಆ ಶಬ್ದಕ್ಕೆ ಎಚ್ಚೆತ್ತು ಅಗಸ್ತ್ಯ ಎದ್ದು ಪಕ್ಕಕ್ಕೆ ಸರಿದು ಮಲಗಿದ್ರೆ ಇಂದು ಎದ್ದು ಹೊರಗೋಗಿ ಏನು ವಿಷಯ ಎಂದಳು. ಆ ಹೆಂಗಸು, ಮೇಡಮ್ ಗುಣ ಸರ್ ಬರಲ್ವಂತೆ, ಏನೋ ಕೆಲಸ ಇದೆಯಂತೆ, ನೀವು ಊಟ ಮಾಡಬೇಕಂತೆ ಎಂದಳು. ಆ ಮಾತು ಕೇಳಿದ ಎಂದು ಒಮ್ಮೆ ಒಳಗೆ ಕಣ್ಣು ಮುಚ್ಚಿರುವ ಅಗಸ್ತ್ಯನನ್ನ ನೋಡಿ ಸರಿ ಎಂದವಳು ಕಿಚನ್ಗೆ ಹೋಗಿ ಮಾಡಿದ ಅಡುಗೆ ಎಲ್ಲ ಒಂದು ಬಾಕ್ಸ್ಗೆ ಹಾಕಿ ಇದನ್ನು ಗುಣನಿಗೆ ಕೊಡಿ ಎಂದು ಡ್ರೈವರ್ ಕೈಯಲ್ಲಿ ಆ ಊಟನ ಕೊಟ್ಟು ಕಳಿಸಿದ್ಲು. ಅಗಸ್ತ್ಯ ಅವರು ಏನಂದುಕೊಳ್ತಾರೋ ಎಂದುಕೊಂಡು ತನ್ನ ರೂಮ್ಗೆ ಬಂದರೆ ಅಗಸ್ತ್ಯ ಈಗಾಗಲೇ ಮಲಗಿದ್ದ ಹಾಗೆ.
ಇಂದು ಎಬ್ಬಿಸ್ಲಾ ಎಂದುಕೊಂಡರೂ ಅವನ ಬಾಡಿದ ಮುಖ ನೋಡಿದ ಹುಡುಗಿಗೆ ತುಸು ಬೇಸರ ಆಯಿತು. ಹೋಗಿ ಮಲಗಿದ್ದ ಅಗಸ್ತ್ಯನ ಪಕ್ಕ ಕೂತವಳು ಅವನ ತಲೆನ ನೇವರಿಸಿದ್ಲು ಸಣ್ಣಗೆ. ಅಗಸ್ತ್ಯ ತಕ್ಷಣ ಅವಳ ಮೇಲೆ ಕೈ ಹಾಕಿ ಮಲಗಿದ. ಇಂದುಗೆ ಅವನ ಕೈ ತೆಗಿಬೇಕು ಅನ್ಸಿದ್ರು ಅವನ ಮುಖ ನೋಡಿ ಮನಸ್ಸು ಬರಲಿಲ್ಲ. ಹಾಗೆ ಕೂತವಳು ಏನೋ ಫೈಲ್ ಹಿಡಿದು ತನ್ನ ಆಫೀಸ್ ಕೆಲಸ ಮಾಡೋದ್ರಲ್ಲಿ ತೊಡಗಿದ್ಲು. ಹಾಗೆ ಸಮಯ ಕಳೆದು ಊಟದ ಸಮಯವಾಗಿತ್ತು. ಡೋರ್ ಬಡಿದ ಅಡುಗೆಯವರು, ಮೇಡಮ್ ಊಟದ ಟೈಮ್ ಆಯಿತು ಎಂದಾಗಲೇ ಹುಡುಗಿ ಎಚ್ಚೆತ್ತು, ಹಾಂ ಬಂದೆ ಎಂದವಳು ಲ್ಯಾಪ್ಟಾಪ್ನ ಕ್ಲೋಸ್ ಮಾಡಿ ತನ್ನ ಮಡಿಲ ಮೇಲೆ ಕೈ ಹಾಕಿ ಮಲಗಿರುವ ಅಗಸ್ತ್ಯನ ಕಡೆ ನೋಡಿದ್ಲು. ಅವನು ತುಂಬ ಗಾಢ ನಿದ್ದೆಯಲ್ಲಿ ಮಲಗಿದ್ದ. ಸಮಯ ನೋಡಿದ್ರೆ ಆಲ್ರೆಡಿ 9:30 ಆಗಿತ್ತು. ಇಂದು ಮಧ್ಯಾಹ್ನ ಕೂಡ ಊಟ ಮಾಡಿದ್ರೋ ಇಲ್ವೋ ಎಂದವಳು ಅಗಸ್ತ್ಯನ ಭುಜ ಮುಟ್ಟಿ, ಎದ್ದೇಳಿ ಊಟ ಮಾಡಿ ಮಲಗಿವ್ರಂತೆ ಎಂದಳು. ಅಗಸ್ತ್ಯ ತುಂಬ ದಿನಗಳ ಮೇಲೆ ತುಂಬ ನಿದ್ದೆ ಮಾಡಿದ್ದ. ಇಂದು ಎಚ್ಚರಿಸಿದ್ದು ನೋಡಿ ಮೈ ಮುರಿಯುತ್ತಾ ಅರೆ ಕಣ್ಣು ಬಿಟ್ಟವನು ತನ್ನ ಪಕ್ಕ ಕೂತಿದ್ದ ಇಂದುನ ಬರಸೆಳೆದು, ಇನ್ನೊಂದು ಸ್ವಲ್ಪ ಸಮಯ ಮಲಗ್ತೀನಿ ಎಂದ. ಇಂದು ಅವನ ಆ ಬಾರಿ ನೋಡಿ ಕಣ್ಣು ಅರಳಿಸಿ ಗರ ಬಡಿದವಳಂತೆ ಇದ್ರೆ ಅಗಸ್ತ್ಯ ಮಾತ್ರ ಅವಳನ್ನ ಗಟ್ಟಿಯಾಗಿ ತಬ್ಬಿ ಮಲಗಿದ್ದ. ಅವನ ಬಿಸಿ ಉಸಿರು ಇಂದು ಹೊಟ್ಟೆ ಸೋಕುತ್ತಿದೆ. ಇಂದು ಅವನ ಕೈ ಸೇರಿಸಿ ಎದ್ದೇಳಿ ಎಂದು ಎದ್ದು ನಿಂತಳು. ಅವಳು ಅವನ ಕೈ ಎತ್ತಿ ಬಿಸಾಕಿದ್ದ ತಕ್ಷಣ ಅಗಸ್ತ್ಯ ಸರಿಯಾಗಿ ಕಣ್ಬಿಟ್ಟು ನೋಡಿ ಒಮ್ಮೆ ಸುತ್ತ ನೋಡ್ದ. ಅದು ತಾನಿದ್ದ ರೂಮ ಆಗಿರಲಿಲ್ಲ. ಎದುರಲ್ಲಿ ಇಂದು ನಿಂತಿದ್ಲು. ಎತ್ತಲೋ ನೋಡುತ್ತ ಅಗಸ್ತ್ಯ ತಾನು ಸಂಜೆ ಇಲ್ಲಿಗೆ ಬಂದಿದ್ದು, ತಾನು ತನ್ನ ತಾಯಿನ ನೆನೆದು ಇಂದು ಮಡಿಲಲ್ಲಿ ಮಲಗಿದ್ದು ನೆನೆದ. ಹೋ ಸಾರಿ ಇಂದು, ಅದು ತುಂಬ ಚೆನ್ನಾಗಿ ನಿದ್ದೆ ಬಂದಿತ್ತು ತುಂಬ ದಿನಗಳ ಮೇಲೆ ಎಂದವನು, ಹೊಟ್ಟೆ ಹಸಿತಿದೆ, ಊಟ ಇದೆಯಾ ಎಂದ. ಇಂದು ಹ್ಞೂ ಎಂದು ಬನ್ನಿ ಎಂದವಳು ಅಲ್ಲಿ ನಿಲ್ಲದೆ ಸೀದಾ ಹೊರ ನಡೆದು. ಅಗಸ್ತ್ಯ ಅವಳ ಬೆಡ್ ಮೇಲೆ ಕೂತು, ಇಷ್ಟು ದಿನಗಳ ಮೇಲೆ ನನ್ನವಳ ಮಡಿಲಲ್ಲಿ ಸುಖವಾದ ನಿದ್ದೆ ಹತ್ತಿತ್ತು. Thanks ಕಣೆ ಇಂದು, ಇನ್ನೂ ನೀನು ನನ್ನ ಜೊತೆ ಇರ್ತೀಯಾ ಅನ್ನೋದೇ ಒಂದು ಖುಷಿ ಎಂದುಕೊಂಡವನ ತುಟೀಲಿ ಸಣ್ಣ ನಗು ಮೂಡಿತು. ಇತ್ತ ಇಂದು ಕಿಚನ್ಗೆ ಹೋದವಳು ಅವನ ಸ್ಪರ್ಶ ನೆನೆದವಳ ಮನಸ್ಸಿನ ಸ್ಥಿತಿ ತುಂಬ ಬದಲಾಗಿತ್ತು. ತಕ್ಷಣ ಮುಖಕ್ಕೆ ನೀರಾಕೊಂಡು ಒಂದು ಬಾರಿ ಗಟ್ಟಿಯಾಗಿ ಕಣ್ಮುಚ್ಚಿ ತೆರೆದವಳು, ಶಿವರನ್ನ ನೋಡಿದ್ರೆ ಕ್ಷಮಿಸಿ ಬಿಡ್ಲಾ ಅನ್ಸುತ್ತೆ, ಈಗಾಗಲೇ ತುಂಬ ಬೆಲೆ ಕಟ್ಟೋಕ್ಕಾಗದಂಥ ತಾಯಿನ ಕಳ್ಕೊಂಡಿದ್ದಾರೆ, ಈಗ ನಾನು ಅವರನ್ನು ಅವಾಯ್ಡ್ ಮಾಡಿದ್ರೆ ಎಂದುಕೊಂಡವಳು, ಆದರೆ ನನಗೂ ಸ್ವಲ್ಪ ಸಮಯ ಬೇಕು ಅವರನ್ನು ಅಷ್ಟು ಬೇಗ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ.
ಅವರಷ್ಟು ಈಸಿಯಾಗಿ ನನ್ನ ಮನದ ಭಾವನೆನ ಬಾಯಿ ಬಿಟ್ಟು ಹೇಳ್ಕೊಳಕ್ಕೆ ಬರಲ್ಲ. ಆದರೆ ಅವರಿಗೆ ನೋವು ಕೊಡೋಕ್ಕೆ ನನ್ನ ಮನಸ್ಸು ರೆಡಿ ಇಲ್ಲ ಎಂದವಳು ತನ್ನ ಮುಖನ ಒರೆಸುತ್ತಾ ಹಿಂದೆ ತಿರುಗಿದ್ರೆ ಅಗಸ್ತ್ಯ ಕೈ ಕಟ್ಟಿ ಅಲ್ಲಿ ಕಿಚನ್ ಬಾಗಿಲಲ್ಲಿ ನಿಂತಿದ್ದ. ಎಂದು ಒಮ್ಮೆ ಅವನ ಮುಖ ನೋಡಿ, ಒಂದು ನಿಮಿಷ, ಊಟ ರೆಡಿ ಇದೆ, ಟೇಬಲ್ ಮೇಲೆ ಇಡ್ತೀನಿ ಎಂದಳು. ಅಗಸ್ತ್ಯ, can I help you ಎಂದು ಸೀದಾ ಕಿಚನ್ ಒಳಗೆ ಬಂದ. ಇಂದು ಬೇಡ ಎನ್ನುವ ಮುನ್ನ ಅಗಸ್ತ್ಯ ಕಿಚನ್ ಒಳಗೆ ಬಂದವನು ಅವಳು ಮಾಡಿದ್ದ ಅಡುಗೆ ಪಾತ್ರೆ ಮುಚ್ಚಳ ತೆರೆದು ಏನೇನೆಲ್ಲ ಅಡುಗೆ ಮಾಡಿದಾಳೆ ಎಂದು ಒಂದೊಂದೇ ಚೆಕ್ ಮಾಡ್ತಿದ್ದ. ಆ ಮುಚ್ಚಳನ ತೆಗೆದು ಅದರಲ್ಲಿ ಸ್ವರ್ಣ ಅವರು ಇಷ್ಟಪಡುವ ಪಲ್ಯ, ಸ್ವೀಟ್ಸ್, ಅವರೆಕಾಳು ಉಪ್ಪಿಟ್ಟ ಒಂದನ್ನು ಬಿಟ್ಟು ಬೇರೆಲ್ಲ ಅಲ್ಲಿತ್ತು. ಅಗಸ್ತ್ಯ, ಮಾಮ್ಗೆ ಅದೊಂದು ಬಿಟ್ಟಿದೀಯಾ ಎಂದರೆ ಹಿಂದು ತುಸು ಉಪ್ಪು ಕಂಟಕಿ ಏನಿರ್ಬೋದು ಎಂದು ನೋಡಿದ್ರೆ ಅಗಸ್ತ್ಯ ಅವರೆಕಾಳು ಉಪ್ಪಿಟ್ಟು ಎಂದರೆ ಹಿಂದು ಇಲ್ಲಿ ಅವರೆಕಾಳು ಯಾರು ತಂದು ಕೊಡ್ತಾರೆ ಎಂದವಳು ಒಂದೊಂದೇ ಬಾವಲ್ಗೆ ಮಾಡಿದ ಅಡುಗೆನ ಹಾಕುತ್ತಾ ಡೈನಿಂಗ್ ಟೇಬಲ್ ಮೇಲೆ ಬಂದು ಇಟ್ಟವಳು, ಬೇಗ ಬಂದರೆ ಊಟ ಮಾಡ್ಬೋದು ಎಂದಳು. ಅಗಸ್ತ್ಯ ಹಾಗಂದಿದ್ದೇ ತಡ, ಸೀದಾ ಡೈನಿಂಗ್ ಟೇಬಲ್ ಬಳಿ ಹೋಗಿ ಸೀದಾ ಚೇರ್ ಎಳೆದು ಕೂತ. ಹುಡುಗಿ ಎಂದಿನಂತೆ ಒಂದೊಂದೇ ಅಡುಗೆಯನ್ನು ಬಡಿಸಿ ನಿಂತವಳನ್ನು ನೋಡಿದ ಅಗಸ್ತ್ಯ, ಬಾ ನೀನು ನನ್ನ ಜೊತೆ ಊಟ ಮಾಡು, ನಾವಿಬ್ಬರೇ ಅಲ್ವಾ ಎಂದವನು ಊಟ ತಣ್ಣಗಾಗಿದ್ರೆ ತಿಂದಿದ್ದು ಮೈಗತ್ತಲ್ಲ ಎಂದು ತಾನು ಊಟ ಮಾಡೋಕ್ಕೆ ಶುರು ಮಾಡ್ದ. ಒಂದೊಂದೇ ಡಿಶ್ನು ಒಂದೊಂದು ಸ್ಪೂನ್ ತಿಂದು ಎಲ್ಲ ಟೇಸ್ಟ್ ಮಾಡಿದವ, ಇದೇನಿದು ಇವತ್ತು ಅಡುಗೆ ಹೀಗಿದೆ ಎಂದ. ಇಂದು ಇವತ್ತು ಯಾವುದೇ ಅಡುಗೆ ಟೇಸ್ಟ್ ನೋಡಿರಲಿಲ್ಲ. ಈಗ ಅಗಸ್ತ್ಯನ ಮಾತು ಕೇಳಿದ ಹುಡುಗಿ ಮನದಲ್ಲೇ, ಅಯ್ಯೋ ಗುಣಿನಿಗೆ ಬೇರೆ ಊಟ ಕಳಿಸಿದ್ದೀನಿ, ಏನಾಗಿದೆ ಎಂದವಳು ಚೆನ್ನಾಗಿಲ್ವಾ ಎಂದಳು ತುಸು ಕಣ್ಣು ಕಿರಿದಾಗಿಸಿ ತನ್ನ ತುಟಿನ ಕಚ್ಚಿ. ಅಗಸ್ತ್ಯ, ನೀನೇ ಟೇಸ್ಟ್ ಮಾಡು ಎಂದು ಒಂದು ಸ್ಪೂನ್ ಅವಳ ಮುಂದೆ ಹಿಡಿದ್ರೆ ಹುಡುಗಿ ಅಯ್ಯೋ ಗುಣ ಏನಂದುಕೊಳ್ತಾನೋ ಎಂದು ಯೋಚಿಸುತ್ತಲೇ ಅವನು ಕೊಟ್ಟ ತುತ್ತು ತಿಂದಳು, ಬೇಡ ಎನ್ನದೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.